ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಗೆ ಎರಡು ವರ್ಷ ಪೂರೈಕೆ. ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಇಪ್ಪತ್ಮೂರು ಜೂನ್ ಹನ್ನೊಂದರಂದು ಶಕ್ತಿ ಗ್ಯಾರಂಟಿ ಯೋಜನೆಯನ್ನ ಜಾರಿಗೊಳಿಸಿತ್ತು. ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಿಹಿ ಹಂಚಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ತಿಳಿಸಿದ ಮಹಿಳೆಯರು. ರಾಜ್ಯ ಸರ್ಕಾರದ ಗ್ಯಾರಂಟಿಯ ಮಹತ್ವದ ಶಕ್ತಿ ಯೋಜನೆ ಸದುಪಯೋಗ. ರಾಜ್ಯದಲ್ಲಿ ಸುಮಾರು ಐನೂರು ಕೋಟಿ ಪ್ರಯಾಣಿಕರು ಸುಗಮವಾಗಿ ಸಂಚಾರ ಮಾಡಿದ್ದಾರೆ. ಮಹಿಳಾ ಸಬಲೀಕರಣಕ್ಕೆ ನೆರವಾದ ಉಚಿತ ಬಸ್ ಸೌಲಭ್ಯ. ಈವರೆಗೆ ಹನ್ನೆರಡು ಸಾವಿರದ ಆರುನೂರ ಅರವತ್ತೊಂಬತ್ತು ಕೋಟಿ ಶಕ್ತಿ ಯೋಜನೆಗೆ ವಿನಿಯೋಗ. ಮಹಿಳೆಯರ ಸ್ವಾವಲಂಬಿ ಕನಸು ಶಕ್ತಿ ಯೋಜನೆಯಿಂದ ನನಸಾಗಿದೆ. ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ನವ ಕರ್ನಾಟಕ ನಿರ್ಮಾಣವಾಗಿದೆ. ಬಡವರು, ಯುವ ಜನರು ಹಾಗೂ ಮಹಿಳೆಯರಿಗಾಗಿ ಜಾರಿಗೆ ತಂದ ಪಂಚ ಗ್ಯಾರಂಟಿ ಯೋಜನೆಗಳು. ಗ್ರಾಮೀಣ ಭಾಗದ ಮಹಿಳೆಯರು ಇನ್ನೂ ಹೆಚ್ಚು ಇದರ ಸದುಪಯೋಗ ಪಡೆದುಕೊಳ್ಳಿ. ಹೀಗಂತ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಅನುಷ್ಠಾನ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮಂಜುನಾಥ್ ಅವರು ಮಂಜುನಾಥ್ ರವರು ಭಾಗಿಯಾಗಿ ಮಾತನಾಡಿದ್ರು. ವರದಿ ದೇವರಾಜ್ ಕೆಎನ್, ಕೊರಟಗೆರೆ.
ಸಂಸ್ಥೆಗೆ ಕರ್ನಾಟಕ ರಾಜ್ಯದ ಶಕ್ತಿ ಕಾರ್ಯಕ್ರಮ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಐನೂರು ಕೋಟಿ ಪ್ರಯಾಣಿಕರನ್ನ ಈ ಸಂಸ್ಥೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪ್ರಯಾಣ ಮುಖಾಂತರ ಮಾಡೋದ್ರ ಮುಖಾಂತರ ಒಂದು ಅದ್ಭುತವಾದಂಥ ಸಾಧನೆಯನ್ನ ಇಲ್ಲಿವರೆಗೂ ಸಾಧನೆ ಮಾಡಿದೆ. ಈ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ತುಮಕೂರು ವಿಭಾಗದಿಂದ ಕೊರಟಗೆರೆ ಕ್ಷೇತ್ರದಲ್ಲಿ ಈ ಒಂದು ಆಯೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಅಂತೇಳಿ ನಿಮಗೆ.
ದಿನ ಘನ ಸರ್ಕಾರದ, ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಾಕ್ಟರ್ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯದ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಹಾಗೂ ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರ ಒಂದು ಕನಸಿನ ಹಾಗೂ ಘನ ಸರ್ಕಾರದ ಆಶಯದಂತೆ ಕರ್ನಾಟಕ ರಾಜ್ಯದಲ್ಲಿ ಶಕ್ತಿ ಯೋಜನೆ ಅಂದರೆ ಕರ್ನಾಟಕ ರಾಜ್ಯದ ನಾಲ್ಕು ಸಾರಿಗೆ ವಿಭಾಗಗಳ ನಿಗಮಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಉಚಿತ ಪ್ರಯಾಣವನ್ನು ಘನ ಸರ್ಕಾರ ಕಲ್ಪಿಸಿದೆ. ಗ್ಯಾರಂಟಿ ಯೋಜನೆಯ ಅತಿ ಮುಖ್ಯ ಕಾರ್ಯಕ್ರಮ ಆಗಿರ್ತಕ್ಕಂಥ ಶಕ್ತಿ ಯೋಜನೆ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಪ್ರಾರಂಭಗೊಂಡು ಇಂದಿಗೆ ಎರಡು ವರ್ಷ ತುಂಬಿ, ಕೇವಲ ಎರಡು ವರ್ಷ ತುಂಬಿಲ್ಲ, ಐದು ನೂರು ಕೋಟಿ ಮಹಿಳಾ ಪ್ರಯಾಣಿಕರನ್ನು ನಾಲ್ಕು ವಿಭಾಗಗಳ ಸಾರಿಗೆ ನಿಗಮಗಳು.
ಸರ್ಕಾರದ ಕಾರ್ಯಕ್ರಮ ಎರಡು ವರ್ಷದಲ್ಲಿ ಈ ಒಂದು ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಸ್ತ್ರೀ ಹೆಣ್ಮಕ್ಳುಗಳು ಅನೇಕ ಪುಣ್ಯಕ್ಷೇತ್ರಗಳಿಗಿರ್ಬೋದು, ತವ್ರ ಮನೆಗೆ ಹೋಗೋ ಕಾರ್ಯಕ್ರಮ ಇರ್ಬೋದು, ಅನೇಕ ಕೆಲಸ ಕಾರ್ಯಗಳಿಗೆ, ಹಾಸ್ಪಿಟ್ಲು ಇಂಥ ಮುಂತಾದ ಕಾರ್ಯಕ್ರಮಗಳಿಗೆ ಐನೂರು ಕೋಟಿ ಜನ ನಮ್ಮ ಬಸ್ ಬಸ್ಸಿನ ಮುಖಾಂತರ ಪ್ರಯಾಣ ಮಾಡಿ ತಮ್ಮ ಅನುಕೂಲಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು, ಸ್ವಲ್ಪ ಜೋರಾಗಿ ಮಾತಾಡಿ.
ಇದೇ ಇದೇ ರೀತಿ ಮುಂದಿನ ದಿನಗಳಿಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಇದೇ ಹೆಣ್ಮಕ್ಳುಗಳಿಗೆ ಸ್ತ್ರೀ ಶಕ್ತಿ ಇದು ಎರಡು ಸಾವಿರ ಕೊಡೋದಿರ್ಬೋದು, ಈ ಬಸ್ಸಿಂದಿರ್ಬೋದು, ಅನ್ನಭಾಗ್ಯ ಇರ್ಬೋದು, ಈ ಸರ್ಕಾರದ ಒಂದು ಯೋಜನೆ ಸಿದ್ದರಾಮಣ್ಣ ಸಾಹೇಬರು ಇರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಪರಮೇಶ್ವರ್ ಸಾಹೇಬರು, ಈ ಒಂದು ಸಂಪುಟದ ಎಲ್ಲ ನಮ್ಮ ಸ ಸಂಪುಟದ ಎಲ್ಲ ಸಚಿವರುಗಳು ಸಹಕಾರದಿಂದ ಈ ಸರ್ಕಾರ ಯಶಸ್ವಿಯಾಗಿ ಇನ್ನು ಐದು ವರ್ಷ ಮುಗಿದು ಮುಂದಿನ ಹದಿನೆಂಟನೇ ಸಾಲಿಗೂ ನಮ್ಮದೇ ಸರ್ಕಾರ ಬರ್ತದೆ. ಇಪ್ಪತ್ತೆಂಟನೇ ಇಸ್ವಿಗೆ ನಮ್ಮದೇ ಸರ್ಕಾರ ಬರ್ತದೆ. ಮುಂದೆ.
ಆಸ್ಪತ್ರೆಗೆ ಹೋಗೋದಾಗಿರ್ಬೋದು. ಈಗ ಏನಂದರೆ ನಾವು ಕೆಲವೊಂದು ಹಳ್ಳಿಗಳಲ್ಲಿ ಆರೋಗ್ಯ ವ್ಯವಸ್ಥೆ ಇರೋದಿಲ್ಲ.
ಹ್ಮ್.
ಅಲ್ಲಿ ನಾವು ಜಿಲ್ಲಾ ಕೇಂದ್ರಕ್ಕಾಗಿರ್ಬೋದು, ತಾಲೂಕು ಕೇಂದ್ರಕ್ಕಾಗಿರ್ಬೋದು ಉಚಿತವಾಗಿ ಪ್ರಯಾಣ ಮಾಡಿ ಅವರ ಒಂದು ಸೌಲಭ್ಯವನ್ನು ಪಡೀತಾ ಇರೋದು ಕೂಡ ತುಂಬ ಶ್ಲಾಘನಾರ್ಹ ಕಾರ್ಯಕ್ರಮ ಆಗಿದೆ. ಈ ಒಂದು ಕಾರ್ಯಕ್ರಮದ ಒಂದು ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದಂಥ ವೆಂಕಟೇಶ್ ಮೂರ್ತಿ ಅವರು ಕೂಡ ಈ ದಿನ ನಮ್ಮ ಸನ್ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ಕೂಡ ತಾಲೂಕಿನಲ್ಲಿ ಈ ಒಂದು ಯೋಜನಾ ಯೋಜನೆ ಎಲ್ಲ ಹಳ್ಳಿಗಳಿಗೂ ಮುಟ್ಟೋ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಕೊರಟಗೆರೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅರಕೆರೆ ಶಂಕರ್ ಅವರು ಆಗಿರ್ಬೋದು, ಅಶ್ವಥ್ ನಾರಾಯಣ ಅವರಾಗಿರ್ಬೋದು ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ತಲುಪಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಾ ಸಾರಿಗೆ ಇಲಾಖೆಯ ನಮ್ಮ ಸಿಬ್ಬಂದಿಗಳ ಹತ್ರ ನಾನು ಕೇಳ್ಕೊಳ್ಳೋದೇನೆಂದರೆ, ಎಲ್ಲರನ್ನೂ ಕೂಡ ಈಗಾಗಲೇ ಸುರಕ್ಷಿತವಾಗಿ ನಾವು ಅವರವ್ರ ತಾಣಗಳಿಗೆ ತಲುಪಿಸ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಒಂದು ಕಾರ್ಯವ್ಯಾಪ್ತಿಯನ್ನು ನಾವು ಹೆಚ್ಚಿಸಬೇಕು ಅಂತೇಳಿ ತಮ್ಮ ಹತ್ರ ಮನವಿ ಮಾಡ್ತಾ, ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೂ ಶಕ್ತಿ ಯೋಜನೆ.
ಮೊದಲನೇದಾಗಿ ಈ ಯೋಜನೆಯನ್ನು ಯಶಸ್ವಿಗೊಳಿಸಿದಂಥ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಮತ್ತು ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಆಗೋದಕ್ಕೆ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ನಾನು ಮೊದಲು ಸ್ವಾಗತವನ್ನು ಕೋರ್ತಾ, ಈ ಒಂದು ಶಕ್ತಿ ಯೋಜನೆಯನ್ನು ಮಾಡಬೇಕಾದ್ರೆ ಅದರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಲ್ಲ ಲೆಕ್ಕಾಚಾರವನ್ನು ಮಾಡಿ ಆರ್ಥಿಕವಾಗಿ ಯಾರು ಬಡವರು ಹಿಂದುಳಿದಿದ್ದಾರೆ ಅಂಥವ್ರಿಗೆ ಒಂದು ಯೋಜನೆಯನ್ನು ತರಬೇಕು ಅಂತೇಳಿ ಒಂದು ಶಕ್ತಿ ಯೋಜನೆ ನಾರಿಯರಿಗೆ ತಂದಿದ್ದಾರೆ. ಅವ್ರಿಗೆ ಇಡೀ ರಾಜ್ಯದ ಎಲ್ಲ ಮಹಿಳೆಯರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೇನೆ. ಮತ್ತು ಈ ಸರ್ಕಾರದಲ್ಲಿ ಏನು ಐದು ಯೋಜನೆಗಳನ್ನ ತಂದಿದ್ದಾರೆ, ನಿರಂತರವಾಗಿ ಐದು ಯೋಜನೆಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಸತತವಾಗಿ ಐದು ವರ್ಷನೂ ಕೂಡ ಮುಂದುವರಿಸ್ತಾರೆ. ಯಾರೇ ಬರಲಿ ಯಾರೇ ಹೋಗಲಿ ಐದು ವರ್ಷ ಈ ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಈ ಐದು ವರ್ಷದಲ್ಲಿ ಹೆಣ್ಣು ಮಕ್ಕಳು ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನ, ಯಾವ ಅತ್ತೆ ಮನೆ ಇರ್ಬೋದು, ಅವ್ರು ಹೋಗ್ತಕ್ಕಂಥ ನೆಂಟರು ಮನೆಗಿರ್ಬೋದು, ತರಕಾರಿ ತರಕ್ಕಿರ್ಬೋದು, ಅಥವಾ ಹಂಗೆ ಏನಾದರೂ ಸಹ ಮನೆ ಈಗ ಯಾವುದೋ ಒಂದು ಸಿಟಿಗೆ ಹೋಗಿ ಅವ್ರ ಮನೆಗೆ ದಿನಸಿ ತರ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದನ್ನು ಕೂಡ ಇವತ್ತು ಉಪಯೋಗಿಸ್ಕೊಂಡು ಅದರಲ್ಲಿ ಬರ್ತಕ್ಕಂಥ ಏನು ಬಸ್ಗೆ ಇಡ್ತಕ್ಕಂಥ ಹಣವನ್ನು ಅವರ ಸ್ವಂತಕ್ಕೆ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋ ಮತ್ತೊಂದಕ್ಕೋ ಏನಕ್ಕಾದ್ರೂ ಉಪಯೋಗ ಮಾಡ್ಕೊಂಡು ಸ್ವಾವಲಂಬಿಗಳಾಗ್ತಿದ್ದಾರೆ. ಇಂಥ ಒಂದು ಯೋಜನೆ ತಂದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಯೋಗನೂ ಕೂಡ ಬಂದೇ ಬರುತ್ತೆ. ಯಾಕೆ ಅಂದ್ರೆ ಇಂಥ ಯೋಜನೆಗಳನ್ನ ತರಬೇಕಾದ್ರೆ ಅವರೇ ಇದರಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದಂಥವ್ರು. ಸಿದ್ದರಾಮಯ್ಯನವರು ಅನ್ನರಾಮಯ್ಯ ಅಂತಾರೆ, ಅವ್ರಿಗೆ ಗೊತ್ತು ಕಷ್ಟ ಏನಿದೆ ಅಂತೇಳಿ. ಹಾಗಾಗಿ ಡಿ ಕೆ ಶಿವಕುಮಾರ್ ಇರ್ಬೋದು, ಅವರೊಂಥರ ಯೋಜನೆ ಇರ್ಬೋದು, ಎಲ್ಲ ಸೇರಿ ಈ ಸರ್ಕಾರವನ್ನ, ಈ ಸರ್ಕಾರದಲ್ಲಿ ಅತಿ ಹೆಚ್ಚಿನ ಸವಲತ್ತುಗಳನ್ನ ಕೊಟ್ಟು ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತಲೇ ಇದ್ದಾವೆ. ಬೆಳಗ್ಗೆ ಅದು ಟೀಕೆ ಟಿಪ್ಪಣಿ ಇದ್ದೇ ಇರುತ್ತೆ. ಸುಮಾರು ನಮ್ಮ ಕ್ಷೇತ್ರದಲ್ಲೇ ಇವತ್ತು ಕಮ್ಮಿ ಅಂದ್ರೆ ಒಂದು ನೂರು ಕೋಟಿಗೂ ಅಧಿಕ ಕಾಮಗಾರಿಗಳು ನಡೀತಾ ಇದೆ. ನಾವು ನೇರವಾಗಿ ಎಲ್ಲ ಕಡೆ ನಡೀತಾ ಇದೆ. ಬೆಳಗ್ಗೆ ಅದು ಪೇಪರ್ನಲ್ಲಿ ನೋಡ್ತೀವಿ, ಹಳ್ಳಿಗಳಲ್ಲಿ ನೋಡ್ತೀವಿ, ಎಲ್ಲ ಕಡೆ ಎಲ್ಲ ಕೆಲಸ ಕಾರ್ಯಗಳನ್ನ ಯಾರೋ ವೈಯಕ್ತಿಕವಾಗಿ ಟೀಕೆ ಮಾಡ್ಬೋದು. ಈ ಏನು ಎಲ್ಲದಕ್ಕಿಂತ ಮುಖ್ಯವಾಗಿ ಶಕ್ತಿ ಯೋಜನೆ ಮತ್ತು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಯೋಜನೆ ಇದೆಯಲ್ಲ, ಇದು ನಾರಿಯರಿಗೆ ಒಳ್ಳೆ ಒಂದು ಯೋಜನೆ. ಈ